ಲಾಸ್ಟ್ ವೀಕ್ ಇದಕ್ಕೆ ತುಂಬಾ ಹುಷಾರಿರ್ಲಿಲ್ಲ, ಅದಕ್ಕೋಸ್ಕರ ದೇವ್ರನ್ನ ಬೇಡ್ಕೊಂಡು ಭಂಡಾರ ಇಟ್ವಿ ಅಷ್ಟೇನೆ. ಸತ್ತೋಗೋ ಸ್ಟೇಜಲ್ಲಿ ಇದ್ದ, ಇವಾಗ ಹುಷಾರಾದ, ಅದಕ್ಕೋಸ್ಕರ ಕರ್ಕೊಂಡ್ ಬಂದಿದೀವಿ ಇವನ್ನ.
ನಾನು ಮನಸ್ಸಲ್ಲಿ ಅಂದ್ಕೊಂಡಿದ್ದು ನನ್ನ ಮನ್ಸಿಗೆ ನೆಮ್ಮದಿ ಇರಲಿಲ್ಲ, ತುಂಬಾ ನೆಮ್ಮದಿ ಇರಲಿಲ್ಲ ನನಗೆ. ಮೂರು ನಾಲ್ಕು ವರ್ಷ ಆಯಿತು ನಾನು ನಮ್ಮ ಯಜಮಾನನ ಕಳ್ಕೊಂಡು. ಆ ನೋವಲ್ಲಿ ತುಂಬ ಬಾಧೆಯಲ್ಲಿದ್ದೆ, ಮನೇಲೂ ತುಂಬ ಕಷ್ಟ ಇತ್ತು. ಸೊ ನಾನು ಇಲ್ಲಿ ಬಂದಾಗಿಂದ ನನ್ನ ಮನ್ಸಿಗೆ ತುಂಬ ನಿರಾಳ ಇದೆ. ಈ ದೇವಸ್ಥಾನಕ್ಕೆ ಪದೇ ಪದೇ ಬರಬೇಕು ಅಂತ ಅನ್ಸುತ್ತೆ.
ಜೊತೆ ನಿಂತಿದ್ದ, ನಿನ್ನ ಮಗಳು ಮದುವೆ ಆಗಿಲ್ಲ ಅಂತ ಬಂದಿದೀಯಾ, ಬಂಗಾರದಂತ ಅಳಿಯ ಬರಬೇಕು, ಮುಂದಿನ ಫೆಬ್ರವರಿಗೆ ನೀನು ಮದುವೆ ಆಗುತ್ತೆ ನಿನ್ನ ಮಗಳದು, ಮುಂದಿನ ಅಮಾವಾಸ್ಯೆಗೆ ಬಂದು ಐದು ರೂಪಾಯಿ ಒಂಬತ್ತು ರೂಪಾಯಿ ಹರಕೆ ಕಟ್ಟಿ ಹೋಗಿ ಅಂದರು. ಅಲ್ಲಿ ಹೋದ ಮಂಗಳವಾರ ಬಂದು ಹೋಗಿದ್ದ, ಇವತ್ತು ಐದು ರೂಪಾಯಿ ಒಂಬತ್ತು ರೂಪಾಯಿ ಹರಕೆ ಕಟ್ಟಿದ್ವಿ.
ಆ ತುಂಬಾ ಬರ್ಬೋದು, ಪವರ್ಫುಲ್ ಆಗಿದೆ ದೇವ್ರು, ಚೆನ್ನಾಗಿದೆ, ಭಕ್ತಿ ಇದೆ, ಏನ್ ಅನ್ಕೊಂಡ್ರು ಆಗುತ್ತೆ, ಬರ್ಬೋದು.
ಚಿಕ್ಕ ಚೌಡಮ್ಮ ಹಂಗೆ ನೋಡಲ್ಲ. ಒಂದು ನ್ಯಾಯ ನಾವು ಹೆಣ್ಮಗಳು ಬಂದು ಕೊಟ್ಟೆ ತಾಯಿ ನೀನು ಇಲ್ವೇನವ ಅಂತ ಕೈ ಮುಕ್ಕೊಂಡು ಬಲಿಪೀಠದಲ್ಲಿ ಏನಾರ ಹೋಗ್ಬಿಟ್ರೆ ಆ ಮನೆಗೆ ಹೋಗೋಷ್ಟ್ರೊಳಗೆ ಆ ಕಾರ್ಯ ಮಾಡಿ ಮತ್ತೆ ಬೆಳಗ್ಗೆ ಕರೆಸ್ತಾಳೆ ಅಂತ ಶಕ್ತಿ ತಾಯಿ ವಿದ್ಯಾಚೌಡೇಶ್ವರಿ ತಂಗಿ ಆದಂಥ ಚಿಕ್ಕ ಚೌಡಮ್ಮನಿಗಿದೆ. ಸಾವಿರಾರು ಜನ ಲಕ್ಷಾಂತರ ಜನ ಒಳೆತನ ಕಂಡಿರುವಂಥವ್ರು ಈ ಕ್ಷೇತ್ರದಲ್ಲಿದ್ದಾರೆ. ಮಕ್ಕಳಿಗೆ ಎಜುಕೇಷನಲ್ಲಂತೂ ಬಹಳ ಪ್ರಮುಖವಾದಕಿ ಅನುಗ್ರಹವನ್ನು ತಾಯಿ ಮಾಡ್ತಾಳೆ ಚಿಕ್ಕ ಚೌಡ.
ನಾವು ಮೇಟಿಪಾಳ್ಯದಿಂದ, ತಾವರೆಕೆರೆ ಮೇಟಿಪಾಳ್ಯದಿಂದ ಬರ್ತಾ ಇರೋದು. ತುಂಬಾ ತಿಂಗಳಿಂದ ಬರ್ತಾ ಇದೀವಿ. ಯಾರೋ ಹೇಳಿದ್ರು ಚೆನ್ನಾಗಿದೆ ಅಂತ ಅಂದ್ಬಿಟ್ಟು. ಲಾಸ್ಟ್ ವೀಕ್ ಇದಕ್ಕೆ ತುಂಬಾ ಹುಷಾರಿರ್ಲಿಲ್ಲ, ಅದಕ್ಕೋಸ್ಕರ ದೇವ್ರನ್ನ ಬೇಡ್ಕೊಂಡು ಭಂಡಾರ ಇಟ್ವಿ ಅಷ್ಟೇನೆ. ಸತ್ತೋಗೋ ಸ್ಟೇಜಲ್ಲಿ ಇದ್ದ, ಇವಾಗ ಹುಷಾರಾದ, ಅದಕ್ಕೋಸ್ಕರ ಕರ್ಕೊಂಡ್ ಬಂದಿದೀವಿ ಇವನ್ನ.
ಅಂದ್ರೆ ಹುಷಾರ್ ಮುಂಚೆ ಹುಷಾರಿರ್ಲಿಲ್ವಾ?
ಅಂದ್ರೆ ಹುಷಾರಿರ್ಲಿಲ್ಲ, ಈ ದೇವ್ರಿಗೆ ಬಂದಿದ್ವಿ, ಭಂಡಾರ ಎಲ್ಲ ಮನೇಲಿತ್ತು, ಸೊ ಅದನ್ನ ಇಟ್ವಿ, ದೇವ್ರ ಕಾಪಾಡ್ಲಿ, ಬೇಗ ಹುಷಾರಾದೆ ಕರ್ಕೊಂಡ್ ಬರ್ತೀವಿ ಅಂತ. ಅದಕ್ಕೆ ಹುಷಾರಾದ, ಅದಕ್ಕೋಸ್ಕರ ಕರ್ಕೊಂಡ್ ಬಂದಿದೀವಿ ಇವನ್ನ. ಅದು ತುಂಬಾ ಹುಷಾರಿಲ್ಲ, ಲೂಸ್ ಮೋಷನ್, ರಕ್ತ ಭೇದಿ, ವಾಮಿಟು ಎಲ್ಲ ಆಗ್ತಾ ಇತ್ತು. ಆಮೇಲೆ ಇದಕ್ಕೆ ಭಂಡಾರ ಇಟ್ಟಾದ್ಮೇಲೆ ದೇವ್ರನ್ನ ಬೇಡ್ಕೊಂಡ್ವಿ, ಬ ಕರ್ಕೊಂಡ್ ಬರ್ತೀವಿ ಅಂತ, ಅದಕ್ಕೆ ಹುಷಾರಾದ. ಅದಕ್ಕೆ ತುಂಬಾ ಖುಷಿಯಾಗಿ ಕರ್ಕೊಂಡ್ ಬಂದಿದೀವಿ ಅವ್ರು.
ಬೇರೆಯವ್ರಿಗೆ ಏನ್ ಹೇಳ್ತಾರೆ, ಬರ್ಬೋದಾ ಇಲ್ಲಿ? ಅಂದ್ರೆ ಪವಾಡ ಇದೆ.
ಆ ತುಂಬಾ ಬರ್ಬೋದು, ಪವರ್ಫುಲ್ ಆಗಿದೆ ದೇವ್ರು, ಚೆನ್ನಾಗಿದೆ, ಭಕ್ತಿ ಇದೆ, ಏನ್ ಅನ್ಕೊಂಡ್ರು ಆಗುತ್ತೆ, ಬರ್ಬೋದು.
ಒಳಗಡೆ ಹೋದ ಸ್ವಾಮೀಜಿಯವ್ರ ಹತ್ರ ಹೋದಾಗ ನಮ್ಮನ್ನ ಕೇಳಿದಿಷ್ಟೇ ಪ್ರಶ್ನೆ, ಇವನು ಜೊತೆ ನಿಂತಿದ್ದ, ನಿನ್ನ ಮಗಳು ಮದುವೆ ಆಗಿಲ್ಲ ಅಂತ ಬಂದಿದೀಯಾ, ಬಂಗಾರದಂತ ಅಳಿಯ ಬರಬೇಕು, ಮುಂದಿನ ಫೆಬ್ರವರಿಗೆ ನೀನು ಮದುವೆ ಆಗುತ್ತೆ ನಿನ್ನ ಮಗಳದು, ಮುಂದಿನ ಅಮಾವಾಸ್ಯೆಗೆ ಬಂದು ಐದು ರೂಪಾಯಿ ಒಂಬತ್ತು ರೂಪಾಯಿ ಹರಕೆ ಕಟ್ಟಿ ಹೋಗಿ ಅಂದರು. ಅಲ್ಲಿ ಹೋದ ಮಂಗಳವಾರ ಬಂದು ಹೋಗಿದ್ದ, ಇವತ್ತು ಐದು ರೂಪಾಯಿ ಒಂಬತ್ತು ರೂಪಾಯಿ ಹರಕೆ ಕಟ್ಟಿದ್ದೀವಿ ಮಡ್ಲಿಕ್ಕೆ.
ಲಕ್ಷ ಕೊಟ್ಟಿದ್ರು ಸರ್, ಇದು ಎಲ್ಲಿ ಹೇಳ್ಕೊಂಡಿರ್ಲಿಲ್ಲ ನೀವು?
ಹಾಂ, ಇಲ್ಲ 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 ಚಾನ್ಸ್.
ಎಲ್ಲಿ ಹೇಳ್ಕೊಂಡಿರ್ಲಿಲ್ಲ? ಅದು ಅವ್ರು ನಿಮ್ಮ ನೋಡ್ತಿದ್ದಂಗೆ ಹೇಳ್ಬಿಟ್ರು ಅದನ್ನ.
ಹಾಂ, ಒಳಗಡೆ ಹೋಗ್ತಿದ್ದಂಗೆ ಟೋಕನ್ ನಮ್ಮದು ಹದಿನೇಳು ಹದಿನೆಂಟು ಟೋಕನ್ ಸಿಕ್ಕಿತ್ತು ಮಾರ್ನಿಂಗು, ಹೋಯ್ದಂಗೆ ಖಂಡಿತ.
ಹಾ, ಪವಾಡ ಇದೆ ಅಂತೀರಾ?
ಏನೋ ಮೋಸ್ಟ್ಲಿ ಅದು ಚೌಡೇಶ್ವರಿದು ಇರ್ಬೇಕು. ಮದುವೆ ಆಗಿಲ್ಲ ಅಂತ ಅವರೇ ಹೇಳಿದ್ರು. ನಾವು ಪ್ರಶ್ನೆನೂ ಅವ್ರದ್ದೇ, ಉತ್ತರನೂ ಅವ್ರದ್ದೇ.
ನಿಮ್ಮ ಬೇಡಿಕೆ ಈಡೇರುತ್ತೆ ಅನ್ಸುತ್ತಾ ನಿಮ್ಗೆ? ಇಲ್ಲಿ
ಖಂಡಿತ ಹಂಡ್ರೆಡ್ ಪರ್ಸೆಂಟ್
ಇಲ್ಲಿ ದೇವಿ ಪವಾಡ ಇದೆ ಅಂತೀರಾ?
ಹಂಡ್ರೆಡ್ ಪರ್ಸೆಂಟು. ಇನ್ನು ನಮ್ಮ ಪ್ರತಿ ಅಮಾವಾಸ್ಯೆ ಬಂದು ಹೋಗ್ಬೇಕು ಅಂತ ಆಸೆ. ಇವತ್ತು ಉತ್ಸವ ಎಲ್ಲ ನೋಡ್ದೆ.
ಒಂದು ಹದಿನೈದು ದಿವ್ಸಕ್ಕೆ ಮುಂಚೆ ಬಂದಿದ್ದೆ ಸರ್. ಹದಿನೈದು ದಿವ್ಸಕ್ಕೆ ಮುಂಚೆ ಬಂದಾಗ ಅವರು ನನ್ನ ಟೋಕನ್ ತೊಗೊಂಡು ಕಾಯ್ಕೊಂಡು ಕೂತಿದ್ದೆ. ಮನಸ್ಸಲ್ಲಿ ನಾನು ನಾಲ್ಕು ಪ್ರಶ್ನೆ ಹಾಕ್ಕೊಂಡಿದ್ದೆ ಅಷ್ಟೇ. ಅದಾದಮೇಲೆ ನಾನು ಕರೆದಿದ್ದ ತಕ್ಷಣ ಒಳಗೆ ಹೋಗಿದ್ದಷ್ಟೇ, ನನಗೆ ನನ್ನ ಮುಖ ಕೂಡ ಅವ್ರು ನೋಡಲಿಲ್ಲ. ನಿನ್ನ ನಮ್ಮ ಮನಸ್ಸಲ್ಲಿ ಏನೇನಿದೆ ಪ್ರತಿಯೊಂದು ಅವರು ನಾನು ಹಾಕ್ಕೊಂಡಿರೋ ಪ್ರಶ್ನೆ ಏನಿದೆ ಅವರು ಫೇಸ್ ಟು ಫೇಸ್ ಪ್ರಶ್ನೆ ಹೇಳಿದ್ರು. ನನಗೆ ಅಲ್ಲೇ ಒಂದು ಹತ್ತು ನಿಮಿಷ ಫುಲ್ ಶಾಕಾಗಿ ನಿಂತ್ಕೊಂಬಿಟ್ಟೆ. ನೀನೇನು ಮಾಡಬೇಡ ತಾಯಿ, ತಾಯಿಗೆ ತೊಗೊಂಬಂದು ಸೀರೆ ಉಡ್ಸಿ ಮಡ್ಲಕ್ಕಿ ಕೊಟ್ಟು ನೀನು ಪೂಜೆ ಮಾಡಿ ಐದು ರೂಪಾಯಿ ಮತ್ತು ಒಂಬತ್ತು ರೂಪಾಯಿ ಕಾಣಿಕೆ ಕಟ್ಟಿ ತೊಗೊಂಬಂದು ತಾಯಿ ಸನ್ನಿಧಾನದಲ್ಲಿ ಅಮಾವಾಸ್ಯೆ ಪೂಜೆಗೆ ಬಂದು ನೀನು ಮಾಡಿಕೊಟ್ಬಿಟ್ಟು ಹೋಗು, ನೀನೇನು ಅಂದ್ಕೊಂಡಿದ್ರು ನೀನು ಖಂಡಿತವಾಗ್ಲೂ ಅದಾಗತ್ತೆ, ತಾಯಿ ನೆರವೇರಿಸ್ತಾಳೆ ಅಂತ ಹೇಳಿದರು ಸರ್.
ನಿಮ್ಮ ಮನ್ಸಲ್ಲಿ ಏನಿತ್ತು, ಅದು ಯಾವ ತರ ನೆರವೇರಿತು ಇಲ್ಲಿ ಬಂದ್ಮೇಲೆ ನೀವು?
ಸರ್, ನಾನು ಮನ್ಸಲ್ಲಿ ಅಂದ್ಕೊಂಡಿದ್ದು ನನ್ನ ಮನ್ಸಿಗೆ ನೆಮ್ಮದಿ ಇರಲಿಲ್ಲ, ತುಂಬಾ ನೆಮ್ಮದಿ ಇರಲಿಲ್ಲ ನನಗೆ. ಮೂರು ನಾಲ್ಕು ವರ್ಷ ಆಯಿತು ನಾನು ನಮ್ಮ ಯಜಮಾನನ ಕಳ್ಕೊಂಡು. ಆ ನೋವಲ್ಲಿ ತುಂಬ ಬಾಧೆಯಲ್ಲಿದ್ದೆ, ಮನೇಲೂ ತುಂಬ ಕಷ್ಟ ಇತ್ತು. ಸೊ ನಾನು ಇಲ್ಲಿಗೆ ಬಂದಾಗಿಂದ ನನ್ನ ಮನ್ಸಿಗೆ ತುಂಬ ನಿರಾಳ ಇದೆ. ಈ ದೇವಸ್ಥಾನಕ್ಕೆ ಪದೇ ಪದೇ ಬರಬೇಕು ಅಂತ ಅನಿಸುತ್ತೆ. ನನಗೆ ಯಾವ ಯಾವ ಟೈಮ್ ಸಿಗ್ತಾ ಇದೆಯೋ ಅವಾಗ ಬರಬೇಕು ಅಂತೆಲ್ಲ ಅನಿಸುತ್ತೆ.
ಆ ಕಷ್ಟ ತೀರೋಯ್ತಾ ನಿಮ್ಗೆ?
ಬಟ್ ಇಲ್ಲ ಸರ್, ಈಗ ನನಗೊಂದು ಟ್ವೆಂಟಿ ಪರ್ಸೆಂಟ್ ಪಾಸಿಟಿವ್ ಎನರ್ಜಿ ನನಗೆ ಬರ್ತಾ ಇದೆ ಸರ್. ಇನ್ನೊಂದು ಏಯ್ಟಿ ಪರ್ಸೆಂಟ್ ಇದಾದ್ಮೇಲೆ ತಾಯಿ ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ ಗುರುಗಳು. ಸೊ ನಾನು ಅದಕ್ಕೋಸ್ಕರ ಕಾಯ್ತಾ ಇದ್ದೀನಿ ಸರ್.
ಅಂದ್ರೆ ಇಲ್ಲಿ ಬಂದ್ರೆ ಒಟ್ಟಿಗೆ ಒಂದೇನೋ ಇಂಪ್ರೂವ್ಮೆಂಟ್ ಆಗ್ತಾ ಇದೆ.
ಇಂಪ್ರೂವ್ಮೆಂಟ್ ಆಗ್ತಾ ಇದೆ ಸರ್. ಮನ್ಸಿಗೆ ತುಂಬಾ ನೆಮ್ಮದಿ ಇದೆ. ಅಪ್ಪ ಅಮ್ಮ ತುಂಬ ಚೆನ್ನಾಗಿ ನೋಡ್ಕೋತಾ ಇದ್ದಾರೆ, ಅದರಿಂದ ಏನೂ ಪ್ರಾಬ್ಲಮ್ ಇಲ್ಲ ಸರ್. ನಂಗೆ ಇಲ್ಲಿ ಬಂದರೆ ನಾನು ಪದೇ ಪದೇ ಬರಬೇಕು ಅಂತಲೇ ಅನ್ನಿಸ್ತಾ ಇದೆ. ಇಲ್ಲಿ ಬಂದರೆ ನನಗೆ ಎದ್ದೋಕು ಮನ್ಸು ಬರಲ್ಲ, ಆ ರೀತಿ ಇದೆ ಸರ್.
ಅಂದ್ರೆ ಇಲ್ಲಿ ಪವಾಡ ಇದೆ ಅಂತ, ಅಮ್ಮನ್ ಶಕ್ತಿ ಇದೆ ಅಂತ.
ಅಮ್ಮನ ಶಕ್ತಿ ತುಂಬಾ ಇದೆ ಸರ್. ಯಾಕಂದರೆ ನಮ್ಮ ಮನಸ್ಸಲ್ಲಿರೋ ಕ್ವಶನ್ನ ತಾಯಿ ಹೆಂಗೆ ಹೇಳಕ್ಕೆ ಸಾಧ್ಯ ಹೇಳಿ ಸರ್? ಇಂಥವರೇ ಬರ್ತಾರೆ, ನಮ್ಮ ಮನ್ಸಲ್ಲಿ ಅಂದ್ಕೊಂಡಿರೋದನ್ನ ಓಪನಾಗಿ ಹೆಂಗೆ ಹೇಳ್ತಾರೆ ಹೇಳಿ ಅವರು? ನಾನು ಏನೇ ಕ್ವಶನ್ ಹಾಕ್ಕೊಂಡ್ರು ಮನಸ್ಸಲ್ಲಿ ಹಾಕ್ಕೊಂಡಿರ್ಬೇಕು, ಯಾರಿಗೂ ಹೇಳಬಾರ್ದು ಅಂತ ಹೇಳ್ತಾರೆ. ನಾವು ಯಾರಿಗೂ ಹೇಳ್ದಿರಾನೆ ಒಳಗೆ ಹೋಗ್ತೀವಿ ಅಂತಂದರೆ ಅಲ್ಲಿಗೆ ಎಷ್ಟು ಪಾಸಿಟಿವ್ ಇದೆ ಅಂತ ನಾವೇ ಅರ್ಥ ಮಾಡ್ಕೊಬೇಕಲ್ವ ಸರ್.
ನೀವು ವಿಶೇಷ ಪೂಜೆ ಏನಾದ್ರು ಮಾಡಿಸಿದ್ರಾ?
ಸರ್, ವಿಶೇಷ ಪೂಜೆ ಇನ್ನೂ ಏನಿಲ್ಲ, ಬಟ್ ನನಗೆ ಅದು ಆಗಿದ ತಕ್ಷಣ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ ಸರ್.
ಹೈಕೋರ್ಟು ದೊಡ್ಡ ಚೌಡಮ್ಮ ನಮ್ಮ ಹತ್ರ, ಸುಪ್ರೀಂ ಕೋರ್ಟು ಚಿಕ್ಕ ಚೌಡಮ್ಮನೇ. ಇಲ್ಲಿ ಭಕ್ತರು ಬರ್ತಾರಲ್ಲ, ಅವ್ರು ಫಸ್ಟ್ ಹೋಗಿ ಚಿಕ್ಕ ಚೌಡಮ್ಮಂಗೆ ನಮಸ್ಕಾರ ಮಾಡಿ ಕೈ ಮುಕ್ಕೊಂಡು ಆಮೇಲೆ ದೊಡ್ಡ ಚೌಡಮ್ಮನ ಹತ್ರ ಬರ್ತಾರೆ. ಯಾಕಂದರೆ ಒಬ್ಬಳಿಗೆ ಬಲಿ, ಒಬ್ಬಳಿಗೆ ಮಡಿ ಅಂತ ಇರುತ್ತೆ ಇಲ್ಲಿ. ದೊಡ್ಡ ಚೌಡಮ್ಮ ಭಕ್ತರ ಹತ್ರ ನ್ಯಾಯ ಹೇಳೋದು ಅಂದರೆ ಮೂಲ ಬರವಣಿಗೆ ಕ್ಷೇತ್ರ. ಒಬ್ಬ ಭಕ್ತರ ಹತ್ರ ಪ್ರಶ್ನೆ ನೋಡಿದಾಗ ಅದರೊಳಗೆ ಏನಾದ್ರೂ ಈ ಭೂಮಿ ಕೇಸ್ಗಳಿದ್ರೆ, ಮತ್ತು ಮನೇಲಿ ವಾಮಾಚಾರಗಳಾಗಿದ್ದರೆ, ಮಕ್ಕಳ ಎಜುಕೇಷನ್ ವಿಚಾರದಲ್ಲಿ ಏನಾದರೂ ದೊಡ್ಡ ಸಮಸ್ಯೆ ಇದ್ದರೆ, ದೊಡ್ಡ ಚೌಡಮ್ಮ ಚಿಕ್ಕ ಚೌಡಮ್ಮನಿಗೆ ಗೈಡ್ ಮಾಡ್ತಾಳೆ. ಏನಂತ, ನೋಡು ಇವ್ರ ಮನೇಲಿ ಈ ಥರ ಸಮಸ್ಯೆ ಇದೆ, ನೀನು ಹೋಗಿ ಈ ಸಮಸ್ಯೆ ಬಗೆಹರಿಸಿ ಬರಬೇಕು ಅಂತ. ಇವತ್ತು ನಾವು ನೂರಾರು ಅಂತ ಹೇಳಂಗಿಲ್ಲ, ಲಕ್ಷಾಂತರ ಜನ ಅಮ್ಮನವರನ್ನು ಪ್ರತಿನಿತ್ಯ ಮನೆ ಕರ್ಕೊಂಡು ಹೋಗುವಂಥ ವಾಡಿಕೆ ಇದೆ. ಒಂದು ಕಡೆ ಗುರುಪ್ರವೇಶಕ್ಕೆ, ಒಂದು ಕಡೆ ದುಷ್ಟಶಕ್ತಿಗಳ ಕಾಟಕ್ಕೆ, ಒಂದು ಕಡೆ ಎಲ್ಲ ಜಮೀನು ವ್ಯಾಜ್ಯ ಆಗೋಗಿರ್ತದೆ. ಆ ಜಮೀನು ವ್ಯಾಜ್ಯದಲ್ಲಿ ಕೋರ್ಟ್ಗೆ ಹೋಗಿರ್ತಾರೆ. ಅದಕ್ಕೆ ದೊಡ್ಡ ಚೌಡಮ್ಮ ಹೇಳಿರ್ತಾಳೆ, ನಿನ್ನ ಕೋರ್ಟ್ ಯಾರಿಗೆ ಬೇಕು, ನಮ್ಮವು ಕೋರ್ಟ್ ಇವೆ, ಆ ಕೋರ್ಟಲ್ಲಿ ಹಾಕೋ, ಒಂದು ಐದು ರೂಪಾಯಿ ಒಂಬತ್ತು ರೂಪಾಯಿ ಅಂತ ಹಣ ಕಟ್ಟಿಸ್ತೀವಿ ಇಲ್ಲಿ ಕ್ಷೇತ್ರದಲ್ಲಿ. ಫಸ್ಟು ಕೋರ್ಟಿಗೆ ಬಂದಿದ್ದಿ, ಅಪ್ಲಿಕೇಶನ್ ಹಾಕಿದ್ದಿ, ಕೋರ್ಟ್ ಫೀಸನ್ನು ಕಟ್ಟು, ಐದು ರೂಪಾಯಿ ಒಂಬತ್ತು ರೂಪಾಯಿ ಕಟ್ಬಿಟ್ಟು ಅಮಾವಾಸ್ಯೆ ಹುಣ್ಣಿಮೆಲಿ ಬಂದು ನ್ಯಾಯ ಕೊಡು. ಅದಾದಮೇಲೆ ಇನ್ನನ್ನು ಈ ರಂಗೆ ಮಾಡ್ಕೊಂಡು ಒಂದೊಂದು ತಿಂಗಳಲ್ಲಿ ಒಂದು ಸಲ ಎರಡು ಸಲ ಬಂದು ದರ್ಶನ ಮಾಡ್ಕೊಂಡು ಹೋಗು. ತದನಂತರ ಇದನ್ನು ಏನು ಮಾಡ್ತೀನಿ, ಬಗೆಹರಿಸ್ಕೊಡ್ತೀನಿ ಅಂತ ಹೇಳಿ ನನ್ನ ತಂಗಿಗೆ ಹೇಳಿ ಬಗೆಹರಿಸ್ಕೊಡ್ತೀನಿ ಅಂತ ದೊಡ್ಡ ಚೌಡಮ್ಮ ಹೇಳಿದ್ರೆ ಚಿಕ್ಕ ಚೌಡಮ್ಮ ಹೋಗ್ಲಿಕ್ಕೆ ರೆಡಿ ಆಗ್ತಾಳೆ. ನೀವು
ತಾಯಿ ನಮಗೆ ಕನಸಲ್ಲೇ ಬಂದಿತ್ತು ಅಮ್ಮ.
ಹಾ, ಕನ್ಸಲ್ ಬಂದಿದ್ರಾ?
ಹೌದು, ನಾವು ಬಂದು ಎರಡು ಮೂರು ಸಾರಿ ಬರೋಷ್ಟರಲ್ಲಿ ಬಂತು ಕನಸಿಗೆ.
ಯಾವಾಗ? ಓಕೆ, ನಿಮ್ಗೆ ಏನ್ ಸಮಸ್ಯೆ ಇತ್ತು, ಹೆಂಗ್ ಪರಿಹಾರ ಆಯ್ತು, ಎಷ್ಟು ದಿನದಲ್ಲಿ ಪರಿಹಾರ ಆಯ್ತು?
ಹ್ಞೂ. ಇಲ್ಲ, ನಮಗೆ ಅಂದರೆ ನಮಗೆ ನಮ್ಮ ಮಗನಿಗೆ ಸ್ವಲ್ಪ ಇದಿತ್ತು, ಸ್ಕಿನ್ ಪರ್ ಸ್ಕಿನ್ ಪ್ರಾಬ್ಲಮ್ ಇತ್ತು, ಅದಕ್ಕೋಸ್ಕರ ನಾವು ಬಂದಿದ್ವಿ.
ಹಾ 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 ಹಾ
ಇವಾಗ ಸ್ವಲ್ಪ ಪರವಾಗಿಲ್ಲ.
ಅಂದ್ರೆ ಇಲ್ಲಿ ಆತರ ಕಷ್ಟ ಇರೋರು ವಿಡಿಯೋ ನೋಡ್ತಾ ಇರ್ತಾರೆ, ಬರ್ಬೋದು ಅಂತೀರ ಅವ್ರು ಇಲ್ಲಿಗೆ? ಪವಾಡ ಇದೆಯಾ?
ಹೌದು, ಹಾಂ, ಬರ್ಬೋದು ಬರ್ಬೋದು, ತುಂಬ ಒಳ್ಳೇದಾಗುತ್ತೆ. ನಾವೇನು ನಮ್ಗೆ ನಂಬಿಕೆ ಇಟ್ಟು ಬರ್ಬೇಕಷ್ಟೇ.
ಹುಬ್ಬಳ್ಳಿಯವ್ರು ನಾವು. ನಮ್ಮ ಮಕ್ಳ ಸಮಸ್ಯೆ ಐತೆ, ಆರಾಮಾಗ್ಯಾರ, ಚಲೋ ಆಗ್ಯಾರ. ನಮ್ದು ಅವ್ರಿಗೆ ತಲೆ ನೋವಿಂದು ಹೊಟ್ಟೆ ನೋವು ಹೊಟ್ಟೆ ನೋವು ಇತ್ತು ರೀ.
ಏನ್ ಸಮಸ್ಯೆ ಇತ್ತು? ಏನವು?
ಹಾಂ, ಕಮ್ಮಿ ಆಗೈತೆ ರೀ. ನಾವು ಬಂದಾಗಿಂದ ಸುಟ್ಟು ಹೋದ ಹಾಂ ತೋರಿಸಿದ್ವಿ, ಕಮ್ಮಿ ಆಗಿದ್ದಿಲ್ಲ.
ಇಲ್ಲ.
ಇಲ್ಲಿ ಬಂದಿಂದ ಆರಾಮಾಗೈತಿ. ಆಮೇಲೆ ಮನೆ ಆಸ್ತಿ ಸಂಬಂಧನೂ ಹೇಳೇವಿ, ಆಕೈತಿ ಅಂದಾಳಮ್ಮ. ಇನ್ನೊಂದು ತಿಂಗ್ಳ ಒಳಗೆ ಹೊರಗೆ ಆಕೈತಿ ಅಂತ ಹೇಳ್ಯಾಳ ರೀ. ಭಾಳ ಚೆನ್ನಾಗಿದ್ದೀವಿ ಇದ್ದಾಳ, ಸಕ್ಸಸ್ ಆಗಿದೆ ನಮ್ಗೆ.
ನಮಗೆ ಮೂರು ವ್ಯವಸ್ಥೆ ಇದೆ, ಒಂದು ಕಡೆ ಬೆಂಗಳೂರು, ಒಂದು ಕಡೆ ತುಮಕೂರು, ಒಂದು ಕಡೆ ಮದ್ದೂರು. ಈ ಮಧ್ಯೆ ಇರೋದೇ ಕೆ ಜಿ ದೇವಪಟ್ಟಣ. ತುಮಕೂರಿಂದ ಬಂದವರು ಹುಲಿಯೂರ್ದುರ್ಗ ಇಳಿದು, ಹುಲಿಯೂರ್ದುರ್ಗದಿಂದ ಮಾಗಡಿ ಬಸ್ ಹತ್ತಿದ್ರೆ ಅಂಗ್ರಳ್ಳಿ ಮಠ ಅಂತ ವಾಡಿಕೆ ಇದು. ಸ್ಟಾಪ್ ಕೊಡ್ತಾರೆ, ಅಲ್ಲಿ ಆಟೋ ಇರುತ್ತೆ, ಒಂದು ಕಿಲೋಮೀಟ್ರ್ ವಾಕಬಲ್ಲು, ಹತ್ತು ರೂಪಾಯಿ ತಗೋತಾರೆ, ತಗೊಬಂದು ಮಾಡ್ತಿದ್ರೆ ಬಿಡ್ತಾರೆ. ಮದ್ದೂರಿಂದ ಬಂದವರು ಹುಲಿಯೂರ್ದುರ್ಗಕ್ಕೆ ಬಂದು ಮಾಗಡಿ ಬಸ್ಸು, ತುಮಕೂರಿಂದ ಬಂದವರು ಕುಣಿಗಲ್ಲಿಂದ ಬಂದವರು ಮಾಗಡಿ ಬಸ್ಸು. ಈ ಬೆಂಗಳೂರಿಂದ ಬರೋರು ಡೈರೆಕ್ಟು ಹುಲಿಯೂರ್ದುರ್ಗ ಬಸ್ ಇರುತ್ತೆ. ಹಂಗರಹಳ್ಳಿ ಮಠ ಅಂತ ಟಿಕೆಟ್ ತಗೊಂಡ್ರೆ ಇಲ್ಲಿ ವಿದ್ಯಾಚೌಡೇಶ್ವರಿ ದೇವಸ್ಥಾನ ಅಂತ ಎಲ್ಲ ವಾಡಿಕೆ ಆಗಿದೆ, ಇದು ಪ್ರಸಿದ್ಧಿ ಆಗಿರೋದ್ರಿಂದ ಅವರೇ ಕರೀತಾರೆ, ಯಾರೀ ದೇವಸ್ಥಾನ ಸ್ಟಾಪ್ ಅಂತ ಅವರೇ ಇಳಿಸ್ತಾರೆ. ನಾನು ವಿದ್ಯಾಚೌಡೇಶ್ವರಿ ಮಠ ಅಂತ ಹೇಳಿದ್ರೆ ಸಾಕು, ನಮ್ಮ ಸರ್ಕಲಲ್ಲಿ ಇಳಿಸ್ತಾರೆ. ಅಲ್ಲಿ ಆಟೋ ಇರ್ತವೆ, ಹತ್ತು ರೂಪಾಯಿ ತಗೋತಾರೆ, ಮಠದ ಹತ್ರ ತಗೊಬಂದು ಬಿಡ್ತಾರೆ. ಒಂದು ಕಿಲೋಮೀಟ್ರ್ ಆಗುತ್ತೆ ನಮ್ಮ ಏನು ಒಂದು ಬಸ್ ಸ್ಟಾಪ್ ಇದೆ ಅಲ್ಲಿಂದ ಇಲ್ಲಿವರೆಗೆ. ಈ ಕ್ಷೇತ್ರ ಕೆ ಜಿ ದೇವಪಟ್ಟಣ ಅಂತ ವಿದ್ಯಾವಂತರು ಗೂಗಲಲ್ಲಿ ಸರ್ಚ್ ಮಾಡಿದ್ರೆ ಕ್ಷೇತ್ರದ ಒಂದು ರೂಟ್ ಮ್ಯಾಪ್ ಅವ್ರಿಗೆ ಸಿಗುತ್ತೆ. ಇನ್ನೂ ಏನಾದರೂ ನಮಗೆ ಈ ರೂಟ್ ಕನ್ಫ್ಯೂಸ್ ಅಂದರೆ ಯಾರನ್ನು ಕೇಳಿದ್ರೂ ಹುಲಿಯೂರ್ದುರ್ಗ ಬಂದು ಕುಣಿಗಲ್ ಬಂದು ಅವ್ರು ನಿಮಗೆ ತೋರಿಸ್ಕೊಡ್ತಾರೆ. ವಿದ್ಯಾಚೌಡೇಶ್ವರಿ ಅಮ್ಮನವರು, ಕೆ ಜಿ ದೇವಪಟ್ಟಣ, ಹಂಗರಹಳ್ಳಿ ಬೆಂಚ್ಕಲ್ ರಸ್ತೆ ಅನ್ನೋದು ಇಲ್ಲಿನ ಒಂದು ವಾಡಿಕೆ ಮಾತಾಗ್ತದೆ. ರೂಟ್ ಈ ಥರ ಆಗ್ತದೆ.